Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇದು ದೊನ್ನೆ ಬಿರಿಯಾನಿ ಸೇಮ್ ಹೋಟೆಲ್ ಸ್ಟೈಲಲ್ಲೇ ಮನೆಯಲ್ಲೇ ಈಸಿಯಾಗಿ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಸುಲಭ ಮಾಡೋದು. ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಮೆಂತ್ಯ ಸೊಪ್ಪು ಮತ್ತು ಎರಡು ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀನಿ ನಾನು. ಇಲ್ಲಿ ಒಂದು ಕೆ ಜಿ ಮಟನ್ನು ಬಿರಿಯಾನಿಗೆ ಹಾಕ್ತೀನಿ. ಒಂದು K G mutton green ಚಿಕ ಮಟನ್ ಕರಿ ಮಾಡ್ತೀನಿ ನಾನು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ತಪ್ಪದೆ ನೋಡಿ. ನೋಡಿ, ಇದಕ್ಕೆ ಒಂದು ಕುಕ್ಕರಲ್ಲಿ ಸುಮಾರು ಒಂದು ನೂರು ನೂರೈವತ್ತು ಗ್ರಾಮಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹಿಡಿ ಆಗುವಷ್ಟು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು. ಗೋಲ್ಡನ್ ಕಲರು, ಬ್ಲ್ಯಾಕ್ ಕಲರ್ ಆಗಬೇಕದು. ಫುಲ್ ಕಲರ್ ಚೇಂಜ್ ಆಗಿ ನೋಡಿ ಈ ಥರ ಆಗಬೇಕು. ಈ ಥರ ಆದಾಗಲೇ ಅದು ಕಹಿ ಅಂಶ ಇರಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಕೆ ಜಿ ಅಷ್ಟು ಎರಡು ಕೆ ಜಿ ಮಟನ್ನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು ಆಯಿಲಲ್ಲಿ. ಮಟನ್ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಮಟನ್ ಬೇಗನೂ ಬೇಯುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದೂವರೆ ಸ್ಪೂನಷ್ಟು ಶುಂಠಿ ಪೇಸ್ಟು ಮತ್ತು ಎರಡು ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸುಮಾರು ಹತ್ತರಿಂದ ಹದಿನೈದು ನಿಮಿಷ ಫ್ರೈ ಮಾಡಿಕೊಂಡೆ ನಾನು ಇದನ್ನು. ಚೆನ್ನಾಗಿ ಫ್ರೈ ಮಾಡಿಕೊಂಡಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಬಿರಿಯಾನಿ ಆಗಲಿ ಮಟನ್ ಸಾರಾಗಲಿ ಯಾವುದಾದ್ರೂ ಟೇಸ್ಟು ಚೆನ್ನಾಗಿ ಬರುತ್ತೆ ಫ್ರೈ ಮಾಡೋದ್ರಿಂದ. ಮಾಡಿಕೊಂಡು ಮುಚ್ಚಿ ಬೇಯಿಸೋಕಿಟ್ಟೆ ನಾನು. ಇಲ್ಲಿ ನೋಡಿ, ಇದು ಜೀರಾ ಸಾಂಬಾರ್ ರೈಸು. ಇದನ್ನು ಎರಡು ಲೋಟದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಬಿರಿಯಾನಿಗೆ ಹಾಕಿದ್ರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಇದು ನೋಡಿ ಬಾಸುಮತಿ ರೈಸು, ಮಾಮೂಲು ಬಾಸುಮತಿ ರೈಸು, ಇಂಡಿಯಾ ಗೇಟು ಕಂಪ್ನಿದು. ಇದನ್ನು ಎರಡು ಲೋಟದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಎರಡನ್ನು ಚೆನ್ನಾಗಿ ನೀರಲ್ಲಿ ಎರಡು ಮೂರು ಸಾರಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಇದು ನೆನೆಯೋಕ್ಕಷ್ಟೇ ನೀರು ಹಾಕ್ತಾಯಿದ್ದೀನಿ. ನೆನ್ಸೋಕ್ಕಿಡೋಣ ಇದನ್ನು ಮಟನ್ ಬೇಯೋಷ್ಟರಲ್ಲಿ. ಜೀರಾ ಸಾಂಬಾರು ರೈಸ್ ಹಾಕಿದ್ರೆ ಬಿರಿಯಾನಿ ಒಳ್ಳೆ ಟೇಸ್ಟ್ ಬರುತ್ತೆ. ಬಾಸುಮತಿ ರೈಸಲ್ಲೂ ಮಾಡ್ಬೋದು, ಬರೀ ಬಾಸುಮತಿ ರೈಸು ಇಲ್ಲ ಬಿ ಬರೀ ಜೀರಾ ರೈಸಲ್ಲೂ ಮಾಡ್ಬೋದು, ಚೆನ್ನಾಗೇ ಬರುತ್ತೆ ಅದು ಟೇಸ್ಟು. ಇದಕ್ಕೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸುಮಾರು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಇದು ನಾಟಿ ಸೊಪ್ಪು ನಮ್ಮ ಕಡೆ ಸಿಗತ್ತೆ. ಒಂದು ಇಡೀ ಮೆಂತ್ಯ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು, ಇಷ್ಟನ್ನು ಚೆನ್ನಾಗಿ ತೊಳ್ಕೊಂಡು ಜಾರುಲಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇದನ್ನು ನೈಸಾಗಿ ಪೇಸ್ಟು ಆಗಿದೆ ನೋಡಿ. ಇದಕ್ಕೆ ಒಗ್ಗರಣೆಗೆ ಮಸಾಲೆ ಐಟಮು ಚಕ್ಕೆ, ಲವಂಗ, ಏಲಕ್ಕಿ, ಮರಾಠ ಮೊಗ್ಗು, ಚಕ್ಕರ್ ಮೊಗ್ಗು, ಸೋಂಕಾಳು, ಶಾಹಿ ಜೀರಾ ಇಷ್ಟು ಬೇಕು. ಮೀಡಿಯಮ್ ಸೈಜ್ದು ಒಂದು ಐದರಿಂದ ಆರು ದೊಡ್ಡ ಈರುಳ್ಳಿ ಉದ್ದುದ್ದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಮಟನ್ ಬೆಂದಿದೆ. ಒಂದು ಐದಾರು ವಿಸಿಲ್ ಬರ್ಸ್ಕೊಂಡಿದ್ದೆ, ಸಾಫ್ಟಾಗಿ ಬೆಂದಿದೆ. ಇದಕ್ಕೆ ಮತ್ತೆ ಆಯಿಲ್ ಹಾಕ್ತಾಯಿದ್ದೀನಿ. ಆಗಲೇ ಒಗ್ಗರಣೆಗೆ ಹಾಕಿರೋದ್ರಿಂದ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ನೋಡಿ ಮಸಾಲೆ ಐಟಮು ಚಕ್ಕೆ, ಲವಂಗ, ಏಲಕ್ಕಿ, ಮರಾಠ ಮೊಗ್ಗು, ಚಿಕ್ಕ ಮರಾಠಿ ಮೊಗ್ಗು, ದೊಡ್ಡ ಮರಾಠಿ ಮೊಗ್ಗು, ಕಲ್ಲುವು, ಜಾಪತ್ರೆ, ಇದು ಒಂದು ಬಿರಿಯಾನಿ ಎಲೆ ಹಾಕಿ, ಸೋಂಪು ಕಾಳು, ಶಾಹಿ ಜೀರಾ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಫ್ಲೇವರೆಲ್ಲ ಎಣ್ಣೆಗೆ ಬಿಟ್ಕೊಳ್ಳುತ್ತೆ ಚೆನ್ನಾಗಿ ಫ್ರೈ ಮಾಡೋದ್ರಿಂದ. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದೆಲ್ಲ ಮಸಾಲೆದು ಘಮ ಎಲ್ಲ ಬಿಟ್ಕೊಳ್ಳುತ್ತೆ. ಇದಕ್ಕೆ ಜಾಪತ್ರೆ, ಜಾಕಾಯಿ ಎಷ್ಟನ್ನು ಹಾಕಿದ್ದೀನಿ. ತುಪ್ಪ ಹಾಕೋದು ಮರ್ತಿದ್ದೆ, ಈಗ ಹಾಕ್ತಾಯಿದ್ದೀನಿ. ಎರಡು ಮೂರರಿಂದ ಮೂರು ಸ್ಪೂನು ತುಪ್ಪ ಹಾಕಿದ್ದೀನಿ. ಈಗ ಮೀಡಿಯಮ್ ಸೈಜು ಐದರಿಂದ ಆರು ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಯಾವುದೇ ಬಿರಿಯಾನಿಗಾದರೂ ಆನಿಯನ್ನ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಬಿರಿಯಾನಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹೋಟೆಲ್ ಥರನೇ ಇರುತ್ತೆ ಮಾಡಿದ್ರೆ. ನೋಡಿ, ಹತ್ತರಿಂದ ಹದಿನೈದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಚುಕ್ಕೆ ಸೊಪ್ಪು ಅಂತ, ಉಳುಬಸಲೆ ಸೊಪ್ಪು ಅಂತಲೂ ಅಂತಾರೆ ನಮ್ಮ ಕಡೆ. ಅದನ್ನು ಚಿಕ್ಕ ಚಿಕ್ಕದಾಗಿ ಒಂದು ಕಟ್ಟಷ್ಟು ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ದೊನ್ನೆ ಬಿರಿಯಾನಿಗೆ ಹೋಟೆಲ್ಗಳಲ್ಲೆಲ್ಲ ಹಾಕ್ತಾರೆ, ಅದೇ ಟೇಸ್ಟ್ ಬರಬೇಕು ಅಂತ ನಾನು ಈ ಚುಕ್ಕೆ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿ ಮುಚ್ಚಿ ಸೊಪ್ಪೆಲ್ಲ ಮೊಗ್ಗಿ ಅದು ಫ್ಲೇವರೆಲ್ಲ ಬಿಟ್ಕೊಂಡು ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಮತ್ತೆ ಒಂದು ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟು, ಮುಕ್ಕಾಲು ಸ್ಪೂನಷ್ಟು ಶುಂಠಿ ಪೇಸ್ಟು ಹಾಕ್ಕೊಂಡು ಮತ್ತು ಏಳರಿಂದ ಎಂಟು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಚಿಕ್ಕ ಸೈಜ್ದು, ಅದು ನಾಟಿ ಟೊಮೊಟೊ, ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿರಿಯಾನಿ ಪುಡಿ ಹಾಕಿ ರುಬ್ಬಿದ್ವಲ್ಲ ಆ ಸೊಪ್ಪು ಮಸಾಲ, ಆ ಮಸಾಲನೂ ಹಾಕಿ ಚೆನ್ನಾಗಿ ಮತ್ತೆ ಇದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಸುಮಾರು ಹತ್ತು ನಿಮಿಷ ನಾನು ಕಟ್ ಮಾಡಿದ್ದೀನಿ ಇಲ್ಲಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಮಟನ್ ಬೆಂದಿತ್ತಲ್ಲ ಅದನ್ನು ಸುಮಾರು ಒಂದು ಕೆ ಜಿಯಷ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡಿ ಇದಕ್ಕೊಂದು ಕಪ್ಪಷ್ಟು ಒಂದು ಕಾಲು ಲೀಟ್ರ್ ಮೊಸರು ಹಾಕಿ ರುಚಿಗೆ ತಕ್ಕಷ್ಟು ಒಂದು ಇಡಿಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ ಇಷ್ಟನ್ನ ಹಾಕಿ ಮತ್ತೆ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನೆನೆಸಿರೋ ಅಕ್ಕಿನ ಹಾಕ್ತಾಯಿದ್ದೀನಿ. ಇದು ಅಳತೆ ಮಾಡಿ ನೀರನ್ನು ಬಾಯ್ಲ್ ಮಾಡೋಕ್ಕಿಟ್ಟಿದ್ದೆ, ಆ ಕಡೆ ಕುದೀತಾ ಇದೆ. ಅಷ್ಟರಲ್ಲಿ ಈ ಅಕ್ಕಿ ಇದ್ರಲ್ಲಿ ಹಾಕಿ ಮಸಾಲೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಅನ್ನ ಉದುದ್ರಾಗುತ್ತೆ, ಅಕ್ಕಿನೂ ಸಣ್ಣ ಆಗುತ್ತೆ. ಫ್ರೈ ಮಾಡೋದ್ರಿಂದ ಮಸಾಲೆ ಎಲ್ಲ ಹೀರ್ಕೊಂಡು ಬಿರಿಯಾನಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಕಾದಿರೋ ನೀರನ್ನು ಹಾಕಿ ಕುದಿಸ್ಕೊಂಡೆ. ಚೆನ್ನಾಗಿ ಸ್ವಲ್ಪ ನೀರು ಹಿಂಗಿದ ಮೇಲೆ ಒಂದು ಹಳೆ ಹೆಂಚಿರುತ್ತಲ್ಲ, ಕಬ್ಬಣದ ಹೆಂಚು, ಅದನ್ನಿಟ್ಟು ಅದ್ರ ಮೇಲೆ ಈ ಬಿರಿಯಾನಿ ಪಾತ್ರೆನ ಇಡ್ತಾಯಿದ್ದೀನಿ. ಇಟ್ಟು ಸುಮಾರು ಒಂದು ನಿಂಬೆಹಣ್ಣನ್ನ ಹಚ್ಚಿ ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಅನ್ನ ಉದುದ್ರಾಗಿ ಬರುತ್ತೆ. ಹಾಂ, ಒಂದು ಹಾಕಿ.
ಇನ್ನೊಂದಕ್ಕೆ ಅಂಟ್ಕೊಳ್ಳಲ್ಲ, ಒಂದು ಅಕ್ಕಿ ಇನ್ನೊಂದಕ್ಕೆ ಅಂಟ್ಕೊಳ್ಳಲ್ಲ, ಆ ಥರ ಆಗತ್ತೆ. ಹಾಗಾಗಿ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಒಂದು. ಹಾಕಿ ಸುಮಾರು ಮುಚ್ಚಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ದಮ್ಗಿಡ್ಬೇಕು ಇದನ್ನು. ದಮ್ ಆದಮೇಲೆ ನೋಡಿ ರೆಡಿ ಆಯಿತು. ಸೇಮ್ ಹೋಟೆಲ್ ಸ್ಟೈಲಲ್ಲೇ ಆಗಿದೆ ಈ ದೊನ್ನೆ ಬಿರಿಯಾನಿ. ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಪುದೀನ ಚಟ್ನಿ, ಮೊಟ್ಟೆ ಎಲ್ಲ ಸರ್ವ್ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಟನ್ ಬಿರಿಯಾನಿ, ಮಟನ್ ದೊನ್ನೆ ಬಿರಿಯಾನಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿತ್ತು. ನೀವು ಈ ಥರ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಇದನ್ನು ಸರ್ವ್ ಮಾಡಿ ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ. ನೋಡಿ ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ನಿಮಗೆ ನನ್ನ ವೀಡಿಯೋಸು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಸೇಮ್ ಹೋಟೆಲ್ ಸ್ಟೈಲ್ ಥರನೇ ಬಂದಿದೆ ಬಿರಿಯಾನಿ. ಮಟನು ತುಂಬ ಸಾಫ್ಟಾಗಿ ಬೆಂದಿದೆ. ನೀವು ಈ ಥರ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇಷ್ಟೊತ್ತು ನನ್ನ ವೀಡಿಯೋಸ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thanks.